ನಮಸ್ಕಾರ ವೀಕ್ಷಕರೇ, siri_kannada ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಬಿಗ್ ಬಾಸ್ನ ಈ ವಾರದ ಟಾಸ್ಕಲ್ಲಿ ಏನೇನಾಯಿತು ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಸೋಮವಾರದ ಟಾಸ್ಕಲ್ಲಿ 3 ಮ್ಯಾಚ್ನ ಸುರೇಶ್ ಅವ್ರ ತಂಡನೇ ಗೆದ್ದಿದೆ ಅಂತಲೇ ಹೇಳ್ಬೋದು. ಕುಕಿಂಗ್ ಟಾಸ್ಕ್ ಅಂತೂ ತುಂಬಾ ಫನ್ನಿಯಾಗಿ ಮೂಡಿ ಬಂದಿತ್ತು. ಹನುಮಂತ ಅವರು ಕಾಮಿಡಿಯಾಗಿ ಈ ಕಾರ್ಯಕ್ರಮನ ತುಂಬಾ ಚೆನ್ನಾಗಿ ನಡೆಸ್ಕೊಟ್ರು ಅಂತಲೇ ಹೇಳ್ಬೋದು. ಇನ್ನು ಮಂಗಳವಾರದ ಟಾಸ್ಕ್ ತುಂಬಾ ಕಷ್ಟ ಇತ್ತು ಅಂತಲೇ ಹೇಳ್ಬೋದು. ಹಾಗಲಕಾಯಿ ತಿನ್ನೋದಾಗಿರ್ಬೋದು, ಹಸಿಮೆಣ್ಸಿನ್ಕಾಯಿ ತಿನ್ನೋದಾಗಿರ್ಬೋದು, ಅಥವಾ ತಲೆ ಬೋಳ್ಸ್ಕೊಂಡಿರೋದಾಗಿರ್ಬೋದು, ಇದೆಲ್ಲ ತುಂಬಾ ಕಷ್ಟಕರವಾಗಿರೋಂಥ ಟಾಸ್ಕ್ ಆಗಿತ್ತು. ರಜತ್ ಅವರು ಮತ್ತು ಗೌತಮಿ ಅವರು ತುಂಬ ಚೆನ್ನಾಗಿ ಟಾಸ್ಕ್ ಆಡಿದ್ದಾರೆ ಅಂತಲೇ ಹೇಳ್ಬೋದು. ರಜತ್ ಅವರು ಪಾಪ ತಲೆನೇ ಬೋಳ್ಸ್ಕೊಂಬಿಟ್ರು. ಗೌತಮಿ ಅವರು ಹಸಿಮೆಣ್ಸಿನ್ಕಾಯಿ ತಿಂದು ತುಂಬಾ ಪರದಾಡಿದ್ರು ಅಂತಲೇ ಹೇಳ್ಬೋದು. ಶಿಶಿರ್ ಅವರು ಮತ್ತು ಐಶ್ವರ್ಯ ಅವರು ಟಾಸ್ಕ್ ಆಡೋದಕ್ಕೆ ತುಂಬಾ ಪ್ರಯತ್ನ ಪಟ್ಟರು, ಆದರೂ ಅವ್ರ ಕೈಲಿ ಆಟ ಆಡೋಕ್ಕಾಗಲೇ ಇಲ್ಲ. ಚೈತ್ರ ಅವರು ಉಸ್ತುವಾರಿ ತಗೊಂಡಾಗಿಂದ ಆ ಟೀಮ್ನವ್ರಿಗೂ ಆಡೋಕ್ಕೆ ಬಿಡ್ತಾ ಇಲ್ಲ, ಇವ್ರ ಟೀಮ್ನವ್ರಿಗೆ ಇವ್ರು ಆಡೋಕ್ಕೆ ಬಿಡ್ತಾ ಇಲ್ಲ ಅಂತಲೇ ಹೇಳ್ಬೋದು. ಎಲ್ಲ ವಿಷಯಕ್ಕೂ ಇವ್ರು ಮೂಗು ತೂರಿಸ್ತಾನೆ ಇದ್ದಾರೆ. ಇಷ್ಟೊಂದಾಗಿರೋ ಅಗ್ರೆಸಿವ್ ಆಟ ಬೇಕಾಗಿರಲಿಲ್ಲ ಅಂತ ಅನಿಸುತ್ತೆ. ವಿಕ್ರಮ್ ಅವರಿಗೆ ಮುಚ್ಕೊಂಡು ಕುಂತ್ಕೊ ಅಂತ ಏಕವಚನದಲ್ಲಿ ತುಂಬಾ ಬೈದರು. ಇವತ್ತಿನ ಪ್ರೋಮೋ ನೋಡಿದ್ರೇ ಗೊತ್ತಾಗ್ತಿದೆ, ಇವತ್ತಂತೂ ಸಿಕ್ಕಾಪಟ್ಟೆ ಹೈ ವೋಲ್ಟೇಜ್ ಮ್ಯಾಚ್ ಇದೆ ಅಂತಲೇ ಹೇಳ್ಬೋದು. ಮತ್ತು ಮುಂದಿನ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ ಫ್ರೆಂಡ್ಸ್. ಬಾಯ್.